ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಆ, ಒಂದು ಸಂಘಟನೆ ಬಹಳ ಬಲಿಷ್ಠವಾಗಿ ಮುಂದೆ ಹೋಗ್ಬೇಕಂತ ಹೇಳಿದ್ರೆ ಆ ಸಂಘಟನೆಯ ನೇತೃತ್ವವನ್ನು ಯಾರು ವಹಿಸಿದ್ದಾರೆ ಅನ್ನೋದು ಬಹಳ ಪ್ರಮುಖವಾದದ್ದು. ನಮ್ಮ ಕಣ್ಣು ಮುಂದೆ ಬಹಳ ಕಣ್ಮುಂದೆ ಬರುವಂಥದ್ದಂದ್ರೆ ಭಾರತ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ಜೊತೆಗೆ ಮನಮೋಹನ್ ಸಿಂಗ್ ಅವರು. ಅವರು ಎರಡು ಇಬ್ಬರು ಒಂದೇ ಚೇರ್ನ ಅಲಂಕರಿಸಿದ್ದಾರೆ. ಬಟ್ ಆವಾಗ ಹೆಂಗಿತ್ತು ದೇಶ, ಇವಾಗ ಹೇಗಿದೆ? ಯಾಕೆಂತಂದ್ರೆ ಒಂದೇ ಒಂದು ಅದರಲ್ಲಿ ವ್ಯತ್ಯಾಸ ಅಂತಂದ್ರೆ ಅವರ ಜಾಗದಲ್ಲಿ ನರೇಂದ್ರ ಮೋದಿ ಕೂತಿದ್ದಾರೆ. ಸೊ ಸಂಘಟನೆಗೆ ಬಲಿಷ್ಠತೆ ಕೊಡಬೇಕಂತಂದ್ರೆ ಸಂಘಟನೆ ನೇತೃತ್ವ ವಹಿಸುವವರು ಅಷ್ಟೇ ಬಲಿಷ್ಠರಾಗಿರ್ಬೇಕು. ಸದಾ ಸಮಾಜಕ್ಕೋಸ್ಕರ, ಸಜಾ ಸದಾ ಜನಗಳಿಗೋಸ್ಕರ, ಸದಾ ಸದಾ ಸಂಘಟನೆಗೋಸ್ಕರ ನನ್ನ ಸಮ ಸಮಯವನ್ನ, ನನ್ನ ಶಕ್ತಿಯನ್ನ ವಿನಿಯೋಗಿಸ್ತೀನಿ ಅನ್ನಂತಹ ಮನೋಭಾವವುಳ್ಳವರಂಥವ್ರು ಮಾತ್ರ ಬರಬೇಕು. ನಾನು ಬಹಳ ಹತ್ರದಿಂದ ನೋಡಿದ್ದೀನಿ ನನ್ನ ಡಿ ಟಿ ಪ್ರಕಾಶ್ ಸರ್ನ. ಅವರು ನಮ್ಮ ವಿದ್ಯಾ ಡಿ ಆರ್ ಎಂ ಆಸ್ಪತ್ರೆಯ ನಿರ್ದೇಶಕರು ಕೂಡ ನನ್ನ ಜೊತೆಗೆ. ಬಹಳ ಹತ್ರದಿಂದ ನೋಡಿದ್ದೀನಿ ಅವರ ಸಮಾಜಮುಖಿ ಭಾವನೆಗಳನ್ನ, ಅವರು ಸಮಾಜಕ್ಕೆ ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋದ ತೊಡಗಿಸ್ಕೊಳ್ಳೋದನ್ನ, ಅವರು ತಮ್ಮ ಸಂಘಟನೆಗೆ ಸಮಯವನ್ನು ಕೊಡೋದನ್ನ. ಇಂತಹ ವ್ಯಕ್ತಿಗಳಿಗೆ ನೀವು ನಿಜವಾಗ್ಲೂ ಶಕ್ತಿಯನ್ನು ಕೊಟ್ರೆ, ಇಂತಹ ವ್ಯಕ್ತಿಗಳ ವ್ಯಕ್ತಿಗಳಿಗೆ ನೀವು ನಿಜವಾಗ್ಲೂ ಎಲೆಕ್ಟ್ ಮಾಡಿ ಅವರಿಗೆ ನೇತೃತ್ವವನ್ನು ಕೊಟ್ರೆ ಬ್ರಾಹ್ಮಣ ಸಂಘ ಡೆಫಿನೆಟ್ಲಿ ಒಂದು ಬಹಳ ದೊಡ್ಡ ಶಕ್ತಿಯನ್ನು ಪಡೆದು ಈ ಒಂದು ಕರ್ನಾಟಕದಲ್ಲಿ ತನ್ನ ಒಂದು ಛಾಪನ್ನು ಮೂಡಿಸಬಹುದು. ಅದೇ ರೀತಿ ನಮ್ಮ ಸ್ನೇಹಿತರು ಜಗದೀಶ್ ಇದ್ದಾರೆ. ನಮ್ಮ ಮೈಸೂರಿನ ಪ್ರತಿನಿಧಿಗಳ ಡಿ ಟಿ ಪ್ರಕಾಶ್ ಸರ್ ಅವರು, ಮಾನ್ಯ ಜಗದೀಶ್ ಅವರು ಇಬ್ಬರು ಬ್ರಾಹ್ಮಣ ಸಂಘವನ್ನು ಪ್ರತಿನಿಧಿಸಲಿಕ್ಕೆ ಬಹಳ ಹಂಬಲಿಸ್ತಾ ಇದ್ದಾರೆ. ಅದೇ ರೀತಿ ರಾಜ್ಯದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಂಘದ ಒಂದು ಸಂಘಟನೆಯ ನೇತೃತ್ವವನ್ನು ವಹಿಸಿಕೊಳ್ಳಕ್ಕೆ ನಮ್ಮ ಗುರುಗಳು ಭಾನುಪ್ರಕಾಶ್ ಶರ್ಮಾ ಅವರು ಟೊಂಕ ಕಟ್ಟಿ ನಿಂತಿದ್ದಾರೆ. ಬ್ರಾಹ್ಮಣ ಸಮಾಜ ಇಂತಹ ವ್ಯಕ್ತಿಗಳನ್ನ ಏನಾದರೂ ಸರಿಯಾಗಿ ಎಲೆಕ್ಟ್ ಮಾಡೋದ್ರಲ್ಲಿ ಹಿಂದೆ ಬಿದ್ದು ಬಿಟ್ರೆ, ಸಂಘಟನೆಯ ನೇತೃತ್ವ ವಹಿಸ್ಕೊಳ್ಳೋದ್ರಲ್ಲಿ ಯಾರಾದರೂ ಬೇರೆ ವ್ಯಕ್ತಿಗಳಿಗೆ ನೀವು ಅವ್ರನ್ನ ಹಾಸು ಹೊಕ್ಕು ಮಾಡಿಕೊಟ್ಬಿಟ್ರೆ ನಿಜವಾಗ್ಲೂ ಸಂಘಟನೆ ನೀವು ಒಂದು ಯಾವುದೋ ಒಂದು ಅವರು ಕನಸು ಕಟ್ಕೊಂಡು ಏನು ಕೆಲಸ ಮಾಡ್ತಿದ್ದಾರೆ ಆ ಕನಸನ್ನ ನನಸು ಮಾಡಲಿಕ್ಕೆ ಬಹಳ ಕಷ್ಟ ಆಗ್ಬೋದು. ಸೊ ನನ್ನ ಒಂದು ಕಳಕಳಿಯ ಮನವಿ ಬಹಳ ಹೃದಯಾಂತರಾಳದಿಂದ ಹೇಳ್ತಾ ಇದ್ದೇನೆ, ಡಿ ಟಿ ಪ್ರಕಾಶ್ ಸರ್ಗೆ ಮತ್ತು ನಮ್ಮ ಸ್ನೇಹಿತರಾದ ಜಗದೀಶ್ ಅವರಿಗೆ ನಮ್ಮ ಮೈಸೂರಿನ ಪ್ರತಿನಿಧಿಗಳನ್ನಾಗಿ ಮಾಡಿ ಬೆಂಗಳೂರಿಗೆ ಕಳಿಸಿ, ಅದೇ ರೀತಿ ಕರ್ನಾಟಕದ ಬ್ರಾಹ್ಮಣ ಸಂಘಟನೆಯ ಅಧ್ಯಕ್ಷತೆಯನ್ನ ಬರ ಭಾನುಪ್ರಕಾಶ್ ಶರ್ಮಾ ಅವರಿಗೆ ಕೊಡಿ. ಇದರಿಂದ ಸಮಾಜಕ್ಕೆ ಒಳ್ಳೇದಾಗುತ್ತೆ, ಬ್ರಾಹ್ಮಣ ಸಮುದಾಯಕ್ಕೆ ಒಳ್ಳೇದಾಗುತ್ತೆ, ನಮ್ಮ ರಾಜ್ಯಕ್ಕೆ ಒಳ್ಳೇದಾಗುತ್ತೆ, ನಮ್ಮ ದೇಶಕ್ಕೆ ಒಳ್ಳೇದಾಗುತ್ತೆ. ಎಲ್ಲರಿಗೂ ಶುಭವಾಗುತ್ತೆ. ಆ, ನಾನು ಡಾಕ್ಟರ್ ಮಂಜುನಾಥ್, ಭಾರತೀಯ ಜನತಾ ಪಾರ್ಟಿಯ ಮಾಜಿ ಅಧ್ಯಕ್ಷರು, ಈಗ ಡಿ ಆರ್ ಎಂ ಸಂಸ್ಥೆಯ ಡಿ ಆರ್ ಎಂ ಆಸ್ಪತ್ರೆಯ ನಿರ್ದೇಶಕರು ಡಿ ಟಿ ಪ್ರಕಾಶ್ ಸರ್ ಜೊತೆಗೆ.